ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ಇವತ್ತು ತುಂಬ ರುಚಿಯಾಗಿರೋ ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಯಾವ ರೆಸಿಪಿ ಅಂದರೆ, ನಾನು ಹಸಿ ಖಾರ ಸೊಪ್ಪಿನ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಈ ರೀತಿ ಮಾಡಿಕೊಡಿ, ಮನೆಯಲ್ಲಿ ಉಪ್ಸಾರು ತಿಂದಿದ್ದವರು ಈ ಟೇಸ್ಟ್ ನೋಡಿ ತಿಂತಾರೆ, ಅಷ್ಟು ಸೂಪರಾಗಿರುತ್ತೆ ಈ ಸಾಂಬಾರು. ಹಸಿ ಖಾರ ಸೊಪ್ಪಿನ ಉಪ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಲೂ ನೋಡೋಣ ಬನ್ನಿ. ನಾನಿವಾಗ 2 ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಅಂದರೆ ಸಬ್ಬಾಕ್ಸಿ ಸೊಪ್ಪು ಅಂತಲೇ ಹೇಳ್ತಾರೆ. ನೀವು ಇದಕ್ಕೆ ಇನ್ನೂ ಸೊಪ್ಪು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ಚಿಲ್ಕರ್ವೆ ಸೊಪ್ಪು, ಅರವೆ ಸೊಪ್ಪು, ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, 4 ಥರ ಸೊಪ್ಪು ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಈಗ ಇದನ್ನು ಸೊಪ್ಪನ್ನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಒಂದು 4 ಸಲ ತೊಳ್ಕೊಳ್ತೀನಿ, ಯಾಕಂದರೆ ಇದರಲ್ಲಿ ಸ್ವಲ್ಪ ಮಣ್ಣಿರುತ್ತೆ. ಹಾಗಾಗಿ ನಾವು ಒಂದು 4 ಸಲ ಹೀಗೆ ತೊಳ್ಕೊಳ್ಳೋಣ ನೀಟಾಗಿ. ಈಗ ಒಂದು ಪಾತ್ರೆ ತೊಗೊಂಡು ಇದಕ್ಕೆ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಗ್ಲಾಸ್ ಆಗುವಷ್ಟು ನಾನು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ತೊಳ್ಕೊಳ್ತೀನಿ ತೊಗರಿಬೇಳೆನ. ಇವಾಗ ನೀರೆಲ್ಲ ಬಸ್ದಿಟ್ಬಿಡ್ತೀನಿ. ನೀರೆಲ್ಲ ಬಸ್ದಿಟ್ಬಿಟ್ಟು ಇವಾಗ ಬೇಳೆ ಬೇಯಿಸೋಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀರು ಹಾಕ್ಕೊಳ್ಳೋಣ. ಇದು ನೀರಿಗೆ ನಮ್ಮ ಬೇಳೆ ಬೇಗ ಬೇಯಬೇಕಲ್ವ, ಅದಕ್ಕೋಸ್ಕರ 1 ಟೀ ಸ್ಪೂನ್ ಅರಶಿನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾವು ಬೇಳೆ ಒಂದು ಅರ್ಧ ಬೇಯಬೇಕು. ಅರ್ಧ ಬೆಂದ ಮೇಲೆ ನಾವು ಸೊಪ್ಪು ಹಾಕ್ಕೊಳ್ಬೇಕು. ಫಸ್ಟೇ ನಾವು ಸೊಪ್ಪು ಹಾಕ್ಕೊಳ್ಬಾರ್ದು, ಯಾಕಂದರೆ ಬೇಳೆ ಬೇಯಬೇಕಲ್ಲ, ಅದಕ್ಕೋಸ್ಕರ ಫಸ್ಟೇ ಬೇಳೆ ಎಲ್ಲ ಒಂದು ಅರ್ಧ ಬೇಯಲಿ, ಆಮೇಲೆ ನೀವು ಸೊಪ್ಪು ಹಾಕ್ಕೊಳ್ಳಿ. ಇದು ಸೊಪ್ಪನ್ನ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗೇನು ಹಚ್ಕೊಳ್ತಾ ಇಲ್ಲ, ನಾನು ಮೀಡಿಯಮ್ ಸೈಜೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ಸೊಪ್ಪಿನ ಪಲ್ಯ ಮಾಡ್ತೀವಲ್ವ, ಅದಕ್ಕೋಸ್ಕರ ನಾನು ಮೀಡಿಯಮಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಇಷ್ಟು ಇದರಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ ಸೊಪ್ಪಿನ ಪಲ್ಯಕ್ಕೆ. ಈಗ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗೆಲ್ಲ ಇದನ್ನು ಕಟ್ ಮಾಡ್ಕೊಂಡಿರೋದನ್ನ ಒಂದು ತಟ್ಟೆಗೆ ಹಾಕ್ಕೊಳ್ತೀನಿ ಈ ಸೊಪ್ಪನ್ನೆಲ್ಲ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಒಂದು ತಟ್ಟೆಗೆ ಹಾಕ್ಕೊಂಡು ಇಟ್ಕೊಳ್ತೀನಿ ಸೊಪ್ಪನ್ನ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಡಿ, ಯಾಕಂದರೆ ನಾವು ಒಗ್ಗರಣೆ ಮಾಡಿದಾಗ ಸ್ವಲ್ಪ ಸೊಪ್ಪು ಥರ ಸಿಗಬೇಕು. ಜಾಸ್ತಿ ಸಣ್ಣಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇವಾಗ ಬೇಳೆ ಬೆಂದಿದೆಯಾ ನೋಡೋಣ. ಅರ್ಧ ಭಾಗ ಬೆಂದಿದೆ. ಈಗ ನಾವು ಸೊಪ್ಪು ಹಾಕ್ಕೊಳ್ಳೋಣ, ಯಾಕಂದರೆ ಸೊಪ್ಪಿನ ರಸನೂ ಬಿಟ್ಕೊಳ್ಬೇಕು ಬೇಳೆಗೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಆ ಸಾರಾಂಶ, ಸೊಪ್ಪಿನ ಸಾರಾಂಶ ಅದೆಲ್ಲ ಬಿಟ್ಕೊಂಡ್ರೆ ತುಂಬಾ ಘಮ ಘಮ ಅನ್ನುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಉಪ್ಸಾರಿಗೆ ಹಸಿ ಖಾರ ರೆಡಿ ಮಾಡ್ಕೊಳ್ಬೇಕು. ಬನ್ನಿ, ಅದಕ್ಕೆ ಹಸಿ ಖಾರಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ ಬನ್ನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಸೊಪ್ಪನ್ನ. ಈಗ ನಾನು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಡಿದ್ದೀನಿ ರುಬ್ಕೊಳ್ಳೋಕ್ಕೆ. ನಾನು ಇವಾಗ ಸೊಪ್ಪು ಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ನಮಗೆ ಕ್ಲೀನಾಗಿ ಸಿಗುತ್ತೆ, ಕ್ಲೀನಾಗಿ ಎತ್ಕೊಳ್ಬೋದು, ಇಲ್ಲಾಂದರೆ ಒಳಗಡೆ ಹಾಕ್ಬಿಟ್ರೆ ನಾವು ಒಳಗಡೆಯಿಂದ ತೆಗಿಬೇಕಾಗುತ್ತೆ. ಈಸಿ ಆಗಲಿ ಅಂದ್ಬಿಟ್ಟು ನಾನು ಸೊಪ್ಪಿನ ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬೆಂದಾದಮೇಲೆ ನಾನು ತೊಗೊಂಡು ಇದಕ್ಕೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇವಾಗ ನಾನು ಮಸಾಲೆ ಇಟ್ಕೊಂಡಿದ್ನಲ್ಲ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೊಳ್ತೀನಿ ನೈಸಿಗೆ. ನೋಡಿ, ಇವಾಗ ಬೆಂದಿದೆಯಾ ನೋಡೋಣ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನಾನು ತೊಗೊಳಕ್ಕೆ ನೋಡಿ ಎಷ್ಟು ಈಸಿ ಆಗುತ್ತೆ ಈ ರೀತಿ ನಾವು ಬೇಯಿಸೋಕೆ ಹಾಕ್ಕೊಂಡ್ರೆ. ಆಗಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಈ ಹಸಿ ಮೆಣಸಿನ್ಕಾಯಿನ ಒಂದು ಹಂಚಿ ಕಡ್ಡಿ ಬರುತ್ತಲ್ಲ, ಆ ಹಂಚಿ ಕಡ್ಡಿಗೆ ಹೊಸ ಹಂಚಿ ಕಡ್ಡಿ ಇಟ್ಕೊಂಡಿರೋರು. ಅದರೊಳಗಡೆ ಇದನ್ನು ಚುಚ್ಚಿಬಿಟ್ಟು ಇದರೊಳಗಡೆ ಹಾಕ್ತಾಯಿದ್ರು. ಈಗ ಹಾಗೆ ಹಾಕ್ಕೊಂಡು ಬೇಯಿಸ್ಕೊಳ್ತಾರೆ. ಹಂಗೆ ಹಾಕ್ಕೊಂಡು ಹಂಗೆ ಏನಕ್ಕೆ ಅವರು ಹಂಚಿ ಕಡ್ಡಿಗೆ ಹಾಕ್ಕೊಳ್ತಾಯಿದ್ರು ಅಂದರೆ, ನಮಗೆ ಕ್ಲೀನಾಗಿ ಸಿಗುತ್ತೆ ಹಸಿಮೆಣ್ಸಿನ್ಕಾಯಿ. ಅದಕ್ಕೋಸ್ಕರ ಅವ್ರು ಆ ರೀತಿ ಹಂಚಿ ಕಡ್ಡಿಗೆ ಚುಚ್ಕೊಂಡು ಬೇಯಿಸ್ಕೊಳ್ತಾಯಿದ್ರು ಸೊಪ್ಪಿಗೆ. ನೋಡಿ, ಇವಾಗೆಲ್ಲ ಹಸಿಮೆಣ್ಸಿನ್ಕಾಯೆಲ್ಲ ತೊಗೊಂಡಿದ್ದೀನಿ. ಇವಾಗ ಸೈಡಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನ ಈ ಕಡೆ ತೊಗೊಂಡು ನಾವು ಬೇಳೆ ಇದೆಯಲ್ಲ, ಬೇಳೆ ಅಂಥದ್ದು ತೊಗೊಂಡು ನಾವು ರುಬ್ಕೊಳ್ಬೇಕು. ನೋಡಿ, ಈ ರೀತಿ ಬೇಳೆ ತೊಗೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಏನು ಸೊಪ್ಪಿದ್ರೂ ಪರವಾಗಿಲ್ಲ, ಒಂಚೂರು ಬೇಳೆ ಅಂಥದ್ದು ನಾವೆಲ್ಲ ತೊಗೊಂಬಿಡೋಣ ಸೈಡ್ಗೆ. ನೋಡಿ, ಈ ರೀತಿ ಎಲ್ಲ ತೆಗೆದಿಟ್ಕೊಳ್ಳೋಣ. ಇದನ್ನು ನಾವು ರುಬ್ಬಕ್ಕೆ ಹಾಕ್ಕೊಳ್ಬೇಕು ಬೇಳೆನ. ಇನ್ನೊಂದು ಸ್ವಲ್ಪ ತಗೊಳ್ತೀನಿ. ಇದನ್ನು ಹಾಕ್ಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಇದು ಬೇಳೆ ಎಲ್ಲ ಆರಬೇಕು ಸ್ವಲ್ಪ, ನಾವು ಬಿಸಿನೇ ಹಾಕ್ಬಾರ್ದು ಮಿಕ್ಸಿ ಜಾರ್ಗೆ. ಇವಾಗ ನಾವು ತೊಗೊಂಡಿರೋ ಬೇಳೆ ಚೆನ್ನಾಗಿ ಆರಿ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನೈಸಿಗೆ ರುಬ್ಕೊಳ್ಳೋಣ ಈ ರೀತಿ. ನೋಡಿ, ಹಸಿ ಖಾರ ರೆಡಿಯಾಗಿದೆ. ನಾನು ಇದಕ್ಕೆ ಒಗ್ಗರಣೆ ಏನೂ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ರೀತಿಯೂ ನೀವು ಮಾಡಿ. ನೋಡಿ, ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರನ, ಹಸಿ ಖಾರನ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಈಗ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಮಸಾಲೆ ಇದೆ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಏನು ಮಾಡ್ತೀವಿ ಅಂದರೆ, ಈ ಸೊಪ್ಪು ಬೇಯಿಸ್ಕೊಂಡಿರ್ತೀವಲ್ಲ ಅದಕ್ಕೆ ಈ ಖಾರನ ಹಾಕ್ತೀವಿ. ಒಂದು ಸ್ಪೂನ್ ಆಗೋಷ್ಟು ಸ್ವಲ್ಪ ಖಾರ ಹಾಕ್ತೀನಿ, ಯಾಕಂದರೆ ಇದರಲ್ಲಿ ಚೆನ್ನಾಗಿ ಬೆಂದ್ಕೊಂಡ್ರೆ ಆ ಖಾರದ ಅಂಶನೂ ಇದ್ರೊಳಗಡೆ ಇರುತ್ತೆ, ಸೊಪ್ಪಿನೊಳಗಡೆ ಸೊಪ್ಪು ಕಾಳು ಜೊತೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಸ್ಪೂನ್ ಆಗೋಷ್ಟು ನಾನು ಖಾರ ಹಾಕ್ಕೊಂಡಿದ್ದೀನಿ. ಹಸಿ ಖಾರ ಮತ್ತು ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ಇತ್ತಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ದೊಡ್ಡದೊಂದು ತಟ್ಟೆ ತೊಗೊಂಡಿದ್ದೀನಿ. ಆ ತಟ್ಟೆಗೆ ಈ ಸೊಪ್ಪನ್ನೆಲ್ಲ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಆರಬೇಕು. ಇದು ತಣ್ಣಗಾದ್ಮೇಲೆ ನಾವು ಸೊಪ್ಪನ್ನ ಹಿಂಡ್ಕೊಳ್ಬೇಕಾಗತ್ತೆ. ಇವಾಗೆ ನಾವು ಹಿಂಡ್ಕೊಂಡ್ರೆ ತುಂಬ ಬಿಸಿ ಇರುತ್ತೆ. ಹುಷಾರು ಫ್ರೆಂಡ್ಸ್, ಇದು ಮಾಡುವಾಗ ಹುಷಾರಾಗಿ ನೋಡ್ಕೊಂಡು ಮಾಡಿ, ಯಾಕಂದರೆ ತುಂಬ ಬಿಸಿ ಇರುತ್ತೆ. ಕೈಯಲ್ಲಿ ನೀವು ಹಿಂಡುವಾಗ ತುಂಬ ಬಿಸಿಯಾಗಿರುತ್ತೆ. ನೋಡಿ, ಇದು ಸೊಪ್ಪನ್ನ ನಾನು ಬಸ್ತಿರೋದು. ತೊಗರಿಬೇಳೆ ಸೊಪ್ಪಾಕಿ ನಾನು ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಆರಿದೆ, ಸ್ವಲ್ಪ ಸೊಪ್ಪೆಲ್ಲ ಚೆನ್ನಾಗಿ ಆರಿದೆ. ಈಗ ನಾನು ಇದನ್ನು ಹಿಂಡ್ಕೊಳ್ತೀನಿ ಈ ರೀತಿ, ಈ ನೀರನ್ನೆಲ್ಲ ಹಿಂಡ್ಕೊಳ್ತೀನಿ. ಈ ನೀರು ಹಿಂಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ತಗೊಂಡು ನಾವು ಈ ಬೌಲಲ್ಲಿ ನಾನು ತೊಗರಿಬೇಳೆ ಸೊಪ್ಪು ಬೇಯಿಸಿರೋದು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸೊಪ್ಪನ್ನೆಲ್ಲ ಹಿಂಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಎಲ್ಲ ನೀರೆಲ್ಲ ನಾವು ಹಿಂಡಿದ ನೀರೆಲ್ಲ ಕೆಳಗಡೆ ಇರುತ್ತೆ. ಈಗ ನೋಡಿ, ಎಲ್ಲ ಆಗಿದೆ, ಹಿಂಡ್ಕೊಂಡಿದ್ದಾಯಿತು ಸೊಪ್ಪನ್ನ. ಇವಾಗ ನೋಡಿ, ತಳದಲ್ಲಿ ಸ್ವಲ್ಪ ನೀರಿದೆ, ಸೊಪ್ಪು ಬೇಳೆ ಬೇಯಿಸಿದ ನೀರು. ಇವಾಗ ಇದನ್ನು ಸೋಸ್ಕೊಂಡು ನಾವು ಈ ಬೌಲಲ್ಲಿ ನಾವು ನೀರು ಎತ್ತಿಟ್ಟಿದ್ವಲ್ಲ, ಬೇಯಿಸಿಟ್ಟಿರೋ ನೀರು, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸೊಪ್ಪು ಬೇಳೆ ಎಲ್ಲ ಹಿಂಡ್ಕೊಂಡಿದ್ದಾಗಿದೆ. ಇವಾಗ ಇದು ಸೋಸ್ಕೊಂಡು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಈ ನೀರನ್ನೆಲ್ಲ ಇದ್ರೊಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನೋಡಿ, ಇಲ್ಲಿ ನೀರು ರೆಡಿಯಾಗಿದೆ, ಸೊಪ್ಪು ಬೇಳೆ ಬೇಯಿಸಿದ ನೀರು ರೆಡಿಯಾಗಿದೆ, ಇಲ್ಲಿ ಹಸಿ ಖಾರನೂ ರೆಡಿಯಾಗಿದೆ. ಉಪ್ಸಾರಿಗೆ ಇದೆರಡು ರೆಡಿ ಆಯಿತು. ಇವಾಗ ಸೊಪ್ಪನ್ನ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಒಂದು 5 ಎಸಳು ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಬೇಕಿದ್ರೆ, ಖಾರ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಸಿಮೆಣ್ಸಿನ್ಕಾಯಿ ಒಂದು 4 ತೊಗೊಂಡಿದ್ದೆ, ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನಾವು ಸೊಪ್ಪನ್ನ ಹಿಂಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಒಗ್ಗರಣೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಸಾರು ತಿಂದಿಲ್ದವರು ನೀವು ಈ ರೀತಿ ಮಾಡ್ಕೊಳ್ಳಿ, ಎರಡೆರಡು ಮುದ್ದೆ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ನಾನು ಹೇಗೆ ಮಾಡಿದ್ದೀನಿ ಅಂತ. ಈಗ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ, ನೋಡ್ತಾ ಇದ್ರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ. ನೀವು ಮಸಾಲೆ ಸಾಂಬಾರು ಎಲ್ಲ ಮಾಡ್ಕೊಂಡು ತಿಂತೀರ, ನೀವು ಈ ರೀತಿ ಮಾಡ್ಕೊಂಡು ತಿನ್ನಿ, ಜೀರ್ಣನೂ ಚೆನ್ನಾಗಾಗುತ್ತೆ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಮುದ್ದೆ, ಖಾರ, ಸೊಪ್ಪು ಕಾಳು ಬೇಯಿಸಿರೋ ನೀರು ಇದ್ರ ಜೊತೆ ನೀವು ಕಲಸ್ಕೊಂಡು ತಿಂತಾ ಇದ್ರೆ ಆಹಾ, ಏನು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಉಪ್ಸಾರು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ ಹೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.